ಕರ್ನಾಟಕದಿಂದ ನೀವೇನಾದರೂ I R C T C ಅವರ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೇಕು ಅನ್ಕೊಂಡಿದ್ರೆ ಈ ವಿಡಿಯೋದಲ್ಲಿ ನಾವು I R C T C ಅವರ ಟೂರ್ ಪ್ಯಾಕೇಜ್ಗಳ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಕರ್ನಾಟಕದಿಂದ ಸದ್ಯಕ್ಕೆ ಯಾವುದೆಲ್ಲ ಟೂರ್ ಪ್ಯಾಕೇಜ್ಗಳಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡುತ್ತೇವೆ. ಈ ವಿಡಿಯೋನ ನಾವು ಪ್ರತಿ ತಿಂಗಳು ಕೂಡ ಮಾಡ್ತೇವೆ. ಈಗ ನಾವು ಟೂರ್ ಪ್ಯಾಕೇಜ್ಗಳ ಬಗ್ಗೆ ನೋಡೋ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ಟೂರ್ ಪ್ಯಾಕೇಜ್ಗಳನ್ನ ಬುಕ್ ಮಾಡಲಿಕ್ಕೆ ನೀವು I R C T C app ಅಥವಾ I R C T C ವೆಬ್ಸೈಟಲ್ಲಿ ಹೋಗಿ ನೀವು ಬುಕ್ ಮಾಡ್ಕೊಳ್ಬಹುದಾಗಿದೆ. I R C T C tourism ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಅವರ ಆ್ಯಪ್ ಕೂಡ ಸಿಗ್ತದೆ. ಅಲ್ಲಿ ಕೂಡ ನೀವು ಬುಕಿಂಗ್ ಮಾಡ್ಬೋದು ಈ ಟೂರ್ ಪ್ಯಾಕೇಜನ್ನ. ಗೂಗಲಲ್ಲಿ ಹೋಗಿ ನೀವು I R C T C tour package ಅಂತ ಸರ್ಚ್ ಮಾಡಿದ್ರೆ I R C T C tourism ಅವರ ವೆಬ್ಸೈಟ್ ಸಿಗ್ತದೆ. ನೀವು ಅಲ್ಲೇ ಹೋಗಿ ಕೂಡ ಈ ಪ್ಯಾಕೇಜ್ಗಳನ್ನ ಬುಕಿಂಗ್ ಮಾಡ್ಬೋದು. ಈಗ ನಾವು ಪ್ಯಾಕೇಜ್ ಬಗ್ಗೆ ಒಂದೊಂದಾಗಿ ನೋಡೋಣ. ಮೊದಲಿಗೆ ನಾವು ನೋಡ್ತಾ ಇರೋ ಟೂರ್ ಪ್ಯಾಕೇಜು ತಿರುಪತಿ ಟೂರ್ ಪ್ಯಾಕೇಜ್. ಎರಡು ದಿನಗಳ ಟೂರ್ ಪ್ಯಾಕೇಜ್ ಇದೆ. ಈ ಟೂರ್ ಪ್ಯಾಕೇಜ್ ಬೆಂಗಳೂರಿಂದ ಇರ್ತದೆ. ಒಂದ್ ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ. ಈ ಟೂರ್ ಪ್ಯಾಕೇಜ್ ಅಲ್ಲಿ ಕೂಡ ಹೋಗಬಹುದಾಗಿದೆ. ಬಸ್ ವ್ಯವಸ್ಥೆ ಇರ್ತದೆ. ಇಲ್ಲಿಂದ ಬಸ್ ಮೂಲಕವೇ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ಲಾಗ್ತದೆ. ತಿರುಪತಿ ಹೋಗಿದ್ರೆ ಈ ಟೂರ್ ಪ್ಯಾಕೇಜ್. ಇನ್ನು ಶಿರಡಿಗೆ ಟೂರ್ ಪ್ಯಾಕೇಜ್ ಇದೆ. ಐದು ಸಾವಿರದ ಮುನ್ನೂರು ರೂಪಾಯಿಂದ ಪ್ರಾರಂಭ ಆಗ್ತದೆ. ಒಟ್ಟು ನಾಲ್ಕು ದಿನಗಳ ಟೂರ್ ಪ್ಯಾಕೇಜ್ ಪ್ರತಿ ದಿನ ಇರ್ತದೆ. ಬೆಂಗಳೂರಿಂದ ರೈಲ ಮೂಲಕ ಕರ್ಕೊಂಡು ಹೋಗ್ಲಾಗ್ತದೆ. ಅಲ್ಲಿ ನಿಮಗೆ ಪ್ಲೇಸ್ಗಳು ನೋಡ್ಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಮಾಡಿರ್ತಾರೆ ಅವರು. ಐದು ಸಾವಿರದ ಮುನ್ನೂರು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಅಂಡಮಾನ್ಗೆ ನೀವೇನಾದ್ರೂ ಹೋಗ್ಬೇಕಂತಿದ್ರೆ ಅದು ಕೂಡ ಟೂರ್ ಪ್ಯಾಕೇಜ್ ಇದೆ. ಫೈವ್ ನೈಟ್ ಸಿಕ್ಸ್ ಡೇಸ್ನ ಟೂರ್ ಪ್ಯಾಕೇಜ್ ಇದೆ. ಇದು ವಿಮಾನದ ಮೂಲಕ ಇರ್ತದೆ. ಫ್ಲೈಟ್ ಮೂಲಕ ಕರ್ಕೊಂಡು ಹೋಗ್ಲಾಗ್ತದೆ. ಅಲ್ಲಿ ನಿಮಗೆ ಪ್ಲೇಸ್ಗಳು ನೋಡ್ಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಮಾಡಿರ್ತಾರೆ. Havelock, Neil, North Bay Island, Port Blair, Ross Island ಇಲ್ಲಿರೋ ಪ್ಲೇಸ್ಗಳನ್ನ ನೀವು ನೋಡ್ಕೊಂಡು ಬರ್ಬೋದು. ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಇದೆ. ಸದ್ಯಕ್ಕೆ ಬುಕ್ಕಿಂಗ್ ಓಪನ್ ಇದೆ. ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಬಹುದಾಗಿದೆ. ಅಂಡಮಾನ್ಗೆ ಹೋಗ್ಬೇಕಂತಿದ್ರೆ ನಲವತ್ಮೂರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಇನ್ನೊಂದು ಟೂರ್ ಪ್ಯಾಕೇಜ್ ನಾವೀಗ ನೋಡ್ತಾ ಇರೋದು ಲದ್ದಾಖ್ ಟೂರ್ ಪ್ಯಾಕೇಜ್. ಏಳು ದಿನಗಳ ಟೂರ್ ಪ್ಯಾಕೇಜ್ ಇದೆ. ಲೇ, ಶಾಮ್ ವ್ಯಾಲಿ, ನೂಬ್ರಾ ಮತ್ತು ವಿಲೇಜ್ ಮತ್ತೆ ಪ್ಯಾಂಗಾಂಗ್ ಲೇಕ್ ಇಲ್ಲಿರುವ ಸ್ಥಳಗಳನ್ನ ನೀವು ನೋಡ್ಕೊಂಡು ಬರ್ಬೋದು. ಒಟ್ಟು ಏಳು ದಿನಗಳ ಟೂರ್ ಪ್ಯಾಕೇಜ್ ವಿಮಾನದ ಮೂಲಕವೇ, ಫ್ಲೈಟ್ ಮೂಲಕವೇ ಕರ್ಕೊಂಡು ಹೋಗ್ಲಾಗ್ತದೆ. ಅಲ್ಲಿ ಪ್ಲೇಸ್ಗಳಿಗೆ ವೆಹಿಕಲ್ ವ್ಯವಸ್ಥೆ ಇರ್ತದೆ. ಅದರ ಮೂಲಕವೇ ನಿಮ್ಮ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗ್ಲಾಗ್ತದೆ. ಈ ಟೂರ್ ಪ್ಯಾಕೇಜ್ ಇದು ಸೆಪ್ಟೆಂಬರ್ ನಾಲ್ಕು ಮತ್ತೆ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗಿದೆ. ಈ ಟೂರ್ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗೋದೇ ನಲವತ್ತೇಳು ಸಾವಿರದ ಐನೂರು ರೂಪಾಯಿಂದ. ಬುಕ್ಕಿಂಗ್ ಮಾಡೋದಾದ್ರೆ ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಮುನ್ನಾರ್ ಮತ್ತೆ ತೇಕಡಿಯಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಲಿಕ್ಕೆ ಟೂರ್ ಪ್ಯಾಕೇಜ್ ಇದೆ. ಆರು ದಿನಗಳ ಟೂರ್ ಪ್ಯಾಕೇಜ್ ಬೆಂಗಳೂರಿಂದನೇ ಇರ್ತದೆ. ಪ್ರತಿ ಗುರುವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ರಾಮೇಶ್ವರಂ, ಕನ್ಯಾಕುಮಾರಿ, ಮಧುರೈಯಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಲಿಕ್ಕೆ ಕೂಡ ಟೂರ್ ಪ್ಯಾಕೇಜ್ ಇದೆ. ಐದು ದಿನಗಳ ಟೂರ್ ಪ್ಯಾಕೇಜ್ ಇದೆ. ಕನ್ಯಾಕುಮಾರಿ, ಮಧುರೈ, ರಾಮೇಶ್ವರಂ ಅಲ್ಲಿರೋ ಪ್ಲೇಸ್ಗಳನ್ನ ನೋಡಬಹುದು. ಹತ್ತು ಸಾವಿರದ ಐವತ್ತು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಮುನ್ನಾರ್, ಕೊಚ್ಚಿ, ಅತಿರಪಲ್ಲಿ ರೈಲ್ ಟೂರ್ ಪ್ಯಾಕೇಜ್ ಇದೆ. ರೈಲ ಮೂಲಕ ಇರ್ತದೆ ಈ ಟೂರ್ ಪ್ಯಾಕೇಜ್. ಹನ್ನೆರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಈ ಟೂರ್ ಪ್ಯಾಕೇಜ್ ಬೆಂಗಳೂರಿಂದನೇ ಇರ್ತದೆ. ಪ್ರತಿ ಗುರುವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ನೀವು ಕೇರಳಕ್ಕೆ ಹೋಗ್ಬೇಕಂತಿದ್ರೆ ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ಬೋದು. ಇನ್ನು ಕಾಶ್ಮೀರಕ್ಕೆ ಹೋಗ್ಬೇಕಂತಿದ್ರೆ ಅದು ಕೂಡ ಟೂರ್ ಪ್ಯಾಕೇಜ್ ಇದೆ. ಆರು ದಿನಗಳ ಟೂರ್ ಪ್ಯಾಕೇಜ್ ಇದೆ. ಶ್ರೀನಗರ್, ಸೋನ್ಮರ್ಗ್, ಗುಲ್ಮರ್ಗ್, ಪಹಲ್ಗಾಮಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. ಇದೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಇದೆ. ಈ ಪ್ಯಾಕೇಜ್ ಬುಕಿಂಗ್ ಈಗ ಓಪನ್ ಇದೆ. ಬೇಗನೆ ಹೋಗಿ ಬುಕಿಂಗ್ ಮಾಡ್ಕೊಳ್ಬಹುದಾಗಿದೆ. ಐವತ್ತೊಂದು ಸಾವಿರದ ನಾನೂರು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ.
ಇನ್ನು ನೀವು ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳಕ್ಕೆ ನೀವು ವಿಸ್ ವಿಸ್ಟಾಡೋಮ್ ಟೂರ್ ಪ್ಯಾಕೇಜ್ ಕೂಡ ಇದೆ. ಮೂರು ದಿನಗಳ ಟೂರ್ ಪ್ಯಾಕೇಜ್ ಇದೆ, ಅದರಲ್ಲಿ ನೀವು ಹೋಗಿ ಬರ್ಬೋದಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ, ಕಟೀಲು, ಧರ್ಮಸ್ಥಳ ಈ ಸ್ಥಳಗಳನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಬೆಂಗಳೂರಿಂದ ಇರೋ ಟೂರ್ ಪ್ಯಾಕೇಜ್ ಇದು. ಒಂಬತ್ತು ಸಾವಿರ ರೂಪಾಯಿಂದ ಪ್ರಾರಂಭ ಆಗ್ತದೆ ಪ್ಯಾಕೇಜ್ನ ಪ್ರೈಸ್. ನೀವು ಹೋಗ್ಬೇಕಾದ್ರೆ ಈ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೋದು. ವಿಸ್ಟಾಡೋಮ್ ಕೋಚಲ್ಲಿ ಕರ್ಕೊಂಡು ಹೋಗೋದ್ರಿಂದ ಪ್ಯಾಕೇಜ್ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇದೆ. ಮುನ್ನಾರ್ ಮತ್ತು ಅಲಪಿಯಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರಲಿಕ್ಕೆ ಆರು ದಿನಗಳ ಟೂರ್ ಪ್ಯಾಕೇಜ್ ಇದೆ. ಪ್ರತಿ ಗುರುವಾರ ಟೂರ್ ಪ್ಯಾಕೇಜ್ ಇರ್ತದೆ ಇದು. ಹದಿನಾಲ್ಕು ಸಾವಿರದ ಇನ್ನೂರ ನಲವತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ ಟೂರ್ ಪ್ಯಾಕೇಜ್ನ ಪ್ರೈಸು. ಅಯೋಧ್ಯೆ, ಗಯಾ, ಪ್ರಯಾಗ್ರಾಜ್, ಕಾಶಿಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಲಿಕ್ಕೆ ಕೂಡ ಟೂರ್ ಪ್ಯಾಕೇಜ್ ಇದೆ. ಆರು ದಿನಗಳ ಟೂರ್ ಪ್ಯಾಕೇಜ್. ಜುಲೈ ಇಪ್ಪತ್ತೊಂಬತ್ತು ಮತ್ತು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಈ ಟೂರ್ ಪ್ಯಾಕೇಜ್ ಇದೆ. ಬುಕಿಂಗ್ ಓಪನ್ ಇದೆ, ಬೇಗನೆ ಹೋಗಿ ಬುಕಿಂಗ್ ಮಾಡ್ಕೊಳ್ಬೋದಾಗಿದೆ. ಇದು ಫ್ಲೈಟ್ ಟೂರ್ ಪ್ಯಾಕೇಜ್ ಆಗಿರ್ತದೆ. ಇಲ್ಲಿಂದ ವಿಮಾನದ ಮೂಲಕ ಕರ್ಕೊಂಡು ಹೋಗ್ಲಾಗ್ತದೆ. ಅಲ್ಲಿ ಪ್ಲೇಸ್ಗಳನ್ನ ನೋಡಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಇರ್ತದೆ. ಅಯೋಧ್ಯೆ, ಗಯಾ, ಪ್ರಯಾಗ್ರಾಜ್, ಸಾರನಾಥ, ವಾರಣಾಸಿ ಇಲ್ಲಿರೋ ಪ್ಲೇಸ್ಗಳನ್ನ ನೋಡ್ಬೋದು. ಇಪ್ಪತ್ತೆಂಟು ಸಾವಿರದ ಆರುನೂರ ಐವತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ ಪ್ಯಾಕೇಜ್ ಪ್ರೈಸು. ಈ ಟೂರ್ ಪ್ಯಾಕೇಜಲ್ಲಿ ನೀವೇನಾದರೂ ಹೋಗ್ಬೇಕು ಹೋಗೋದಾದ್ರೆ, ಕಾಶಿ ಅಯೋಧ್ಯೆಗೆ ಹೋಗೋದಾದ್ರೆ ಈ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೋದು. ಇನ್ನೊಂದು ಕಾಶಿ ಅಯೋಧ್ಯೆಗೆ ಇನ್ನೊಂದು ಟೂರ್ ಪ್ಯಾಕೇಜ್ ಕೂಡ ಇದೆ. ಅದು ಹದಿನೈದು ಸಾವಿರ ರೂಪಾಯಲ್ಲಿ ಕಾಶಿ ಅಯೋಧ್ಯೆ ವಿಶೇಷ ರೈಲ್ ಟೂರ್ ಪ್ಯಾಕೇಜ್ ಕೂಡ ಇದೆ. ಸದ್ಯಕ್ಕೆ ಅದರ ಬುಕಿಂಗ್ ಈಗ ಕ್ಲೋಸ್ ಆಗಿದೆ. ಇನ್ನೊಂದು ಹೊಸ ಡೇಟ್ ಒಂದಿಗೆ ಆ ಟೂರ್ ಪ್ಯಾಕೇಜ್ ಬುಕಿಂಗ್ ಓಪನ್ ಆಗ್ತದೆ ಸದ್ಯದಲ್ಲೇ. ಆವಾಗ ನೀವು ಬೇಗನೆ ಹೋಗಿ ಬುಕಿಂಗ್ ಮಾಡ್ಕೊಳ್ಬಹುದು. ಸದ್ಯಕ್ಕೆ ಆ ಟೂರ್ ಪ್ಯಾಕೇಜ್ ಬುಕಿಂಗ್ ಈಗ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಯಾವಾಗ ಬುಕಿಂಗ್ ಓಪನ್ ಆಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಇದೇ ಆಗಸ್ಟ್ ತಿಂಗಳಲ್ಲಿ ಆ ಟೂರ್ ಪ್ಯಾಕೇಜ್ ಮತ್ತೊಮ್ಮೆ ಇರ್ತದೆ. ನೀವು ಚೆಕ್ ಮಾಡ್ತಾರೆ, ಆ ಟೂರ್ ಪ್ಯಾಕೇಜ್ ಬಂದಾಗ ಆ ಪ್ಯಾಕೇಜ್ ಕೂಡ ಬುಕ್ ಮಾಡ್ಕೊಳ್ಬಹುದು. ಸದ್ಯಕ್ಕೆ ಈ ಎಲ್ಲ ಟೂರ್ ಪ್ಯಾಕೇಜ್ಗಳು ಬುಕಿಂಗ್ ಓಪನ್ ಇದೆ. ನಿಮ್ಗೆ ಏನಾದರೂ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೇಕಂತಿದ್ರೆ ನೀವು I R C T C ಅವರ ಈ ಟೂರ್ ಪ್ಯಾಕೇಜ್ಗಳ ಮೂಲಕ ಹೋಗ್ಬೋದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ಮುಂದೆ ಕೂಡ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.